ಇನ್ನು ಕಲಬುರಗಿ ಜಿಲ್ಲೆಯಾದ್ಯಂತ ಸುರಿದ ಭಾರೀ ಮಳೆಯ ಹಿನ್ನೆಲೆ ಜೇವರ್ಗಿ ತಾಲೂಕಿನ ಗಂಗವಾರ ಗ್ರಾಮ ಜಲಾವೃತವಾಗಿರುವಂಥದ್ದು. ಕಳೆದ ರಾತ್ರಿ ಸುರಿದ ಧಾರಾಕಾರ ಮಳೆ ಹಿನ್ನೆಲೆ ಗ್ರಾಮಕ್ಕೆ ಮಳೆಯ ನೀರು ನುಗ್ಗಿದೆ. ಗ್ರಾಮದಲ್ಲಿ ನದಿಯಂತೆ ಹರಿಯುತ್ತಿದೆ ಆ ಒಂದು ಮಳೆಯ ನೀರು. ಗ್ರಾಮದಲ್ಲಿ ಹಲವು ಮನೆಗಳಿಗೆ ಮಳೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ರಾತ್ರಿ ಇಡೀ ಜಾಗರಣೆ ಮಾಡಿದ್ದಾರೆ ಆ ಒಂದು ಮನೆಯವರು. ಮನೆಯಲ್ಲಿ ಬಂದಂತ ನೀರನ್ನ ಹೊರಹಾಕಲು ಅಲ್ಲಿರುವಂತಹ ಜನರು ಪರದಾಟವನ್ನ ನಡೆಸಿದ್ದಾರೆ. ಗ್ರಾಮದಲ್ಲಿ ನೀರು ನುಗ್ಗಿದ ಹಿನ್ನೆಲೆ ವಾಹನ ಸಂಚಾರ ಕೂಡ ಸ್ಥಗಿತವಾಗಿದೆ ಮತ್ತು ವಾಹನ ಸವಾರರು ಕೂಡ ಪರದಾಟವನ್ನು ನಡೆಸಿದ್ದಾರೆ. ಊರಿನಲ್ಲಿ ನೀರು ನುಗ್ಗಿದ ಹಿನ್ನೆಲೆ ಜನರು ಓಡನಾಡಲು ಪರದಾಟವನ್ನು ನಡೆಸಿರುವಂಥದ್ದು.
ಅಲ್ಲಿ ತನ ಕರ್ಕೊಂಡಾರೆ, ಅಲ್ಲಿ ತನ.
ಚಾಲೆ.
ಏ, ನಮ್ ಬೇಸ್ಮೆಂಟ್ ತೋರ್ಸ ಕಾಣಿಕೆ ಹೋಗ್ಯ ನಮ್ಮದ.
ಹೋಗಿ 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 ಹೋಗಿ. ಹಾ.
ಅಲ್ಲಿ ನಮ್ ಬೇಸ್ಮೆಂಟ್ ತೋರ್ಸ, ಮುರ್ದ ಪೂರಾ.
ಎಲ್ಲ ತೊಂದಿ ಬಾ, ಎಲ್ಲ ಎಲ್ಲ ತೊಂದಿ ಬಾ.
ಏ, ಎಲ್ಲ ಮುರ್ದ ನೋಡ. ಪೂರಾ ಕಾಣಿಕೆ ಹರ್ಕೊಂಡ.
ಎಲ್ಲ ತೊಂದಿ ಬಾ. ಗ್ಯಾಂಗ್ ಗ್ಯಾಂಗ್.
ಬರ್ರಿ ಬರ್ರಿ.